ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬಿಜೆಪಿ ಅಭ್ಯರ್ಥಿಯಾದ ಬಚ್ಚೇಗೌಡರು ಸಾವಿರಾರು ಜನರೊಂದಿಗೆ ಬಂದು ನಾಮಪತ್ರ ಸಲ್ಲಿಸಿದರು.
ಕಳೆದ ಹತ್ತು ವರ್ಷದಿಂದ ಕೂಡ ಅವರು ಎತ್ತಿನ ಹೊಳೆ ಅಂತ ಹೇಳ್ತಾರೆ. ಸತತವಾಗಿ ಎರಡು ಬಾರಿ ಆಯ್ಕೆ ಆದ ಕಳಿಸ್ರು ಕೂಡ ಇವತ್ತು ನೀವು ಸಕಲೇಶ್ಪುರದ ಭಾಗಗಳಿಗೆ ಹೋಗಿ ನೋಡಿದ್ರೆ ಅಲ್ಲಿ ಎಲ್ಲಿ ಕೂಡ ಅಣೆಕಟ್ಟಿನ ಕಟ್ಟಿಲ್ಲ. ಅಣೆಕಟ್ಟೆ ನಿರ್ಮಾಣ ಆಗದೆ ಇದ್ದು ಎತ್ತಿನ ಹೊಳೆ ನೀರು ಇವ್ರು ಯಾವ ತರ ತರಕಾಗುತ್ತೆ? ಪೈಪ್ಲೈನ್ಗಳು ಹಾಕ್ಬಿಟ್ರೆ ನೀರು ಬರುತ್ತಾ? ಏನೇ ಆಗಲಿ ಜನಕ್ಕೊಂದು ಸುಳ್ಳು ಆಶ್ವಾಸನೆ ಹೇಳ್ಬಾರ್ದು. ಅದು ಕೂಡ ಹಿರಿಯ ಮುಖಂಡರು, ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದವರು ಈ ರೀತಿಯಲ್ಲಿ ಸತತವಾಗಿ ಈ ಭಾಗಗಳ ಜನ ಒಂದು ಆಸೆ, ಒಂದು ಅಭಿಲಾಷೆ, ಒಂದು ಆಕಾಂಕ್ಷೆ ಇಟ್ಕೊಂಡಿದ್ದಾರೆ. ಕುಡಿಯಕ್ಕೆ ನೀರು ಬರುತ್ತೆ, ರೈತಾಪಿ ಜನತೆಗೆ ಬೆಳೆ ಬೆಳೆಯಕ್ಕೆ ನೀರು ಬರುತ್ತೆ ಅಂತ ಸತತವಾಗಿ ಎರಡು ಬಾರಿ ಸುಳ್ಳು ಹೇಳಿದ್ದಾರೆ. ಇದು ಮೂರನೇ ಬಾರಿ ಕೂಡ ಜನಕ್ಕೆ ಸುಳ್ಳು ಆಶ್ವಾಸನೆ ಕೊಡ್ತಾರೆ. ಈ ಕೆಲಸ ಏನಾದರೂ ಆಗ್ಬೇಕನ್ನಂಥದ್ದಾದ್ರೆ ಕೇಂದ್ರ ಸರ್ಕಾರದಿಂದ ಒಂದು ಆಶೀರ್ವಾದ ಇರಲೇಬೇಕು, ನದಿ ಜೋಡಣೆ ಅಂತ ಕಾರ್ಯಕ್ರಮ ಆಗಲೇಬೇಕು. ಎತ್ತಿನ ಹೊಳೆ ಒಂದೇ ಅಲ್ಲ, ಇಲ್ಲಿ ನಾವೇನೋ ಶಾಶ್ವತ ನೀರಾವರಿ ಅಂತ ಹೋರಾಟ ಮಾಡ್ತೀವೋ ನಾವು ಈ ಭಾಗಗಳಲ್ಲಿ, ನಾವು ಯಾವತ್ತೂ ಎತ್ತಿನ ಹೊಳೆ ಅಂತ ಹೋರಾಟ ಮಾಡಿಲ್ಲ. ನಾವು ಹೋರಾಟ ಮಾಡೋದು ಶಾಶ್ವತ ನೀರಾವರಿ ಅಂತ. ಶಾಶ್ವತ ನೀರಾವರಿ ಥರ ನಿಟ್ಟಿನಲ್ಲಿ ನಾನಾ ಕಾರ್ಯಕ್ರಮಗಳಿದೆ. ನಾವು ಹೇಮಾವತಿ ನೀರು ತರ್ಬೋದು, ಮೇಕೆದಾಟಿಂದ ಎಕ್ಸೆಸ್ ವಾಟರ್ ಬಳಸ್ಕೋಬೋದು, ಅಥವಾ ಎತ್ತಿನ ಹೊಳೆ ನೀರೇ ತರ್ಬೋದು. ಆದ್ರಿಂದ ಯಾವುದೋ ಒಂದನ್ನೇ ಇಟ್ಕೊಂಡು ಹೇಳಿ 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 ಹಳೆ ಸ್ಟೋರಿ ಆಗೋಗಿದೆ ಅದು. ಆದ್ರಿಂದ ಸುಳ್ಳು ಆಶ್ವಾಸನೆ ಕೊಡಬೇಡಿ, ಸುಳ್ಳು ಆಕಾಂಕ್ಷೆ ಕೊಡಬೇಡಿ, ಸುಳ್ಳು ಅಭಿಲಾಷೆ ಕೊಡಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ವೀರಪ್ಪ ಮೊಯ್ಲಿ ಅವ್ರಿಗೆ ಹೇಳಿ, ನಾವು ಸರ್ಕಾರ ಬಂದ್ರೆ ನಾವು ನಾನಾ ರೀತಿಯ ಯೋಜನೆ ಮಾಡಿ ಶಾಶ್ವತ ನೀರಾವರಿ, ಎತ್ತಿನ ಹೊಳೆ ಅಲ್ಲ, ಶಾಶ್ವತ ನೀರಾವರಿ ತರಂತ ಕಾರ್ಯಕ್ರಮಗಳನ್ನ ನಾವು ಅನುಷ್ಠಾನಗೊಳಿಸುವಂತ ನೂರಕ್ಕೆ ನೂರು ವಿಶ್ವಾಸ ನಮ್ಗೆ ಭಾರತೀಯ ಜನತಾ ಪಾರ್ಟಿ ಇದೆ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮೇಯ್ನ್ ಬೇಕಾಗಿರೋದು ಎಲ್ಲ ಸಾಮಾನ್ಯ ಜನಕ್ಕೂ ನೀರು ಬೇಕಾಗಿದೆ ಮೇಯ್ನು. ಮತ್ತು ಅವರೇ ಹೇಳಿರೋ ಪ್ರಕಾರ ಇಲ್ಲಿ ತುಂಬ ಯೂತ್ಸ್ ಇದೆ, ಅವರಿಗೆಲ್ಲ ಉದ್ಯೋಗ ಮೇಳ, ಉದ್ಯೋಗ ಕಲ್ಪಿಸ್ಕೊಡ್ತಾರೆ. ಮತ್ತು ಇಲ್ಲಿ ಜನಕ್ಕೆ ಉಪಯೋಗ ಏನು ಬೇಕೋ ಅವ್ರಿಗೆ ಅವಶ್ಯಕತೆ ಇರುವಂಥದ್ದು ಸಹಾಯ ಮಾಡ್ತಾರೆ. ಮತ್ತು ಅಲ್ಲಿ ಹೇಳ್ಬೇಕಂದ್ರೆ ಹೊಸಕೋಟೆ ತಾಲೂಕಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹಳ್ಳಿಗಳು ತುಂಬ ಹಿಂದುಳಿದ ಹಳ್ಳಿಗಳ ಥರ ಇತ್ತು. ಈಗ ಬಚ್ಚೇಗೌಡರು ಅಲ್ಲಿ ಎಮ್ ಎಲ್ ಎ ಮತ್ತು ಅವರು ಅಧಿಕಾರಕ್ಕೆ ಬಂದ ಮೇಲೆ ಹಳ್ಳಿಗಳನ್ನ ತುಂಬ ಬದಲಾವಣೆ ಮಾಡಿದ್ದಾರೆ. ಹಳ್ಳಿ ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಬದಲಾವಣೆ ಮಾಡಿದ್ದಾರೆ. ಊರುಗಳಿಗೆ ಬಸ್ಸುಗಳು, ಹೈಸ್ಕೂಲು ಮತ್ತು ಚಿಕ್ಕ ಹಾಸ್ಪಿಟ್ಲುಗಳು, ಚಿಕ್ಕ ಚಿಕ್ಕ ಹಾಸ್ಪಿಟ್ಲುಗಳು, ಹಳ್ಳಿಗೆ ತಕ್ಕಂಥ ಹಾಸ್ಪಿಟ್ಲುಗಳು. ಮತ್ತು ಹಳ್ಳಿ ಹೆಣ್ಮಕ್ಳುಗಳು ಸ್ಕೂಲುಗಳಿಗೆ ಹೋಗ್ಬೇಕಾದ್ರೆ ತುಂಬ ದೂರ ಇತ್ತು. ಅಲ್ಲಿ ಸುಮಾರು ಒಂದು ಹತ್ತು ಹನ್ನೆರಡು ಹಳ್ಳಿ, ಒಂದು ಬೇಗೂರು ಗ್ರಾಮ ಇದೆ, ಆ ಗ್ರಾಮದಲ್ಲಿ ಹೈಸ್ಕೂಲ್ ತಂದರು. ಮತ್ತು ಸುತ್ತು ಹಳ್ಳಿಗಳಲ್ಲಿ ಬಸ್ ಸೌಲಭ್ಯ ಮಾಡಿಕೊಟ್ರು. ಹಂಗಾಗಿ ಇಲ್ಲೂ ಅಷ್ಟೇ ಜನ ನಂಬಿರೋ ಅಂಥ ಜನಗಳಿಗೆ ಉಪಯೋಗ ಮಾಡ್ತಾರೆ, ಅವ್ರು ಬರಬೇಕು. ಅದರಲ್ಲೂ ಮೇಯ್ನ್ ನಮ್ಮ ಮೋದಿ, ನಮ್ಮ ದೇಶದ ಹಿತ ಬಯಸೋಂಥ ಮೋದಿ ಅವರು ಜನಾಂಗ ಏನು ಅಂತ ನೋಡದೆ ಎಲ್ಲ ನಮ್ಮ ಭಾರತ ದೇಶದ ಪ್ರಜೆಗಳೆಲ್ಲ ನಮ್ಮ ದೇಶದ ಮಕ್ಕಳಿದ್ದಂಗೆ ಎಲ್ಲರೂ ಚೆನ್ನಾಗಿರಬೇಕು, ಎಲ್ರಿಗೂ ಸೌಲಭ್ಯ ಬೇಕು ಅನ್ನೋದೊಂದು ಅವ್ರದ್ದು ದೃಷ್ಟಿ ಇಟ್ಕೊಂಡಿದ್ದಾರೆ. ಹಂಗಾಗಿ ನಮ್ಮ ಬಚ್ಚೇಗೌಡರು ಗೆಲ್ಲಬೇಕು, ಮೋದಿ ಅಲ್ಲಿ ಅಧಿಕಾರಕ್ಕೆ ಬರಬೇಕು.
ಇವತ್ತಿನ ದಿವಸದಲ್ಲಿ ಮೋದಿ ನಮ್ಮ ದೇಶಕ್ಕೆ ಬಹಳ ಅತ್ಯಗತ್ಯವಾಗಿದೆ. ನಮ್ಮ ಗಡಿಗಳು ಮತ್ತು ನಮ್ಮ ದೇಶ ಮುಂದಿನ ಭವಿಷ್ಯಕ್ಕೆ ಮೋದಿಯವರ ಒಂದು ಆಡಳಿತ ಬಹಳ ಅತ್ಯವಶ್ಯಕವಾಗಿದೆ. ಆದುದರಿಂದ ಪ್ರತಿಯೊಬ್ಬರ ಎಂ ಪಿನೂ ಒಂದೊಂದು ಇವತ್ತು ಲೆಕ್ಕಕ್ಕೆ ಬೇಕಾಗಿದೆ. ನಮ್ಮ ಬಚ್ಚೇಗೌಡರು ಒಳ್ಳೆಯ ನುರಿತ ರಾಜಕಾರಣಿ. ಸುಮಾರು ನೂರು ವರ್ಷಗಳಿಂದ ಅವರ ತಲೆಮಾರುಗಳಿಂದ ಅವರ ತಂದೆ ತಾತನವರಿಂದ ರಾಜಕೀಯ ಮಾಡ್ಕೊಂಬಂದಿರೋರು. ಈ ಕ್ಷೇತ್ರದ ಜನ ಅವ್ರನ್ನ ಅತ್ಯಧಿಕ ಮತದಿಂದ ಗೆಲ್ಲಿಸಬೇಕಾಗಿ ನನ್ನ ಕೋರಿಕೆ.
ಸನ್ಮಾನ್ಯ ಬಚ್ಚೇಗೌಡರು ಈ ಲೋಕಸಭಾ ಕ್ಷೇತ್ರದಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ಸಾರಿ ಈ ಚುನಾವಣೆ ಮೂರು ವಿಧದಲ್ಲಿ ನಡೀತದೆ. ಮೊಟ್ಟ ಮೊದಲನೇದಾಗಿ ಇವತ್ತು ನರೇಂದ್ರ ಮೋದಿಜಿಯವರು ದೇಶದಲ್ಲಿ ಮಾಡಿರ್ತಕ್ಕಂಥ ಯೋಜನೆಗಳು ಮತ್ತು ಇವತ್ತು ದೇಶದ ಅಭಿವೃದ್ಧಿ, ದೇಶದ ಸಂರಕ್ಷಣೆ, ದೇಶದ ಉನ್ನತಿ, ದೇಶದ ಐಕ್ಯತೆ, ದೇಶದ ಪ್ರತಿಯೊಬ್ಬ ಪ್ರಜೆಯ ಒಂದು ಉನ್ನತಿಗಾಗಿ ದುಡ್ದಿತ್ತ ಐದು ವರ್ಷಗಳ ಕಾಲ ದುಡಿದಿದ್ದಾರೆ. ಇವತ್ತು ರೈತರಿಗಾಗ್ಬೋದು, ಬಡವರಿಗಾಗ್ಬೋದು, ಎಸ್ ಸಿ ಎಸ್ ಟಿಗೆ ಸುಮಾರು ನೂರ ಮೂವತ್ತ ಏಳು ಯೋಜನೆಗಳನ್ನು ಕೊಟ್ಟಿರ್ತಕ್ಕಂಥ ಒಬ್ಬ ಒಬ್ಬೇ ಒಬ್ಬ ವ್ಯಕ್ತಿ ಅಂದರೆ ಅದು ನರೇಂದ್ರ ಮೋದಿಯವರು. ಚಿಕ್ಕಬಳ್ಳಾಪುರ ಉನ್ನತ ಸ್ಥಿತಿಗೆ ಬರಬೇಕಾಗಿದೆ. ಇವತ್ತೊಂದು ಮೆಡಿಕಲ್ ಕಾಲೇಜ್ ಆಗಿಲ್ಲ. ರಾ ನಮ್ಮ ರಾಜ್ಯದಲ್ಲಿ ಪ್ರತಿ ಡಿಸ್ಟಿಕ್ಗೂ ಮೆಡಿಕಲ್ ಕಾಲೇಜ್ ಕೊಡ್ತೀವಿ ಅಂದರು. ವಿಶಾಲ್ ಅವರಿದ್ದಾಗ ಮೆಡಿಕಲ್ ಕಾಲೇಜ್ಗೆ ಏನು ಒಂದು ಸ್ಥಳವನ್ನು ನೋಡಿದ್ರು ಮತ್ತು ಅವ್ರು ಮಾಡಬೇಕು ಅಂತ ಹೊರಟಿದ್ರು. ಆದರೆ ಅವರನ್ನು ಟ್ರಾನ್ಸ್ಫರ್ ಮಾಡಿಸಿದ್ರು. ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಶಾಸಕರಾಗ್ಬೋದು, ಸರ್ಕಾರದಲ್ಲಿರ್ತಕ್ಕಂಥದ್ದು ಯಾವುದೇ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿಲ್ಲ. ಕೇವಲ ಅವರ ಸ್ವಾರ್ಥ ಇದೆ. ಇವತ್ತು ಏನು ಅಂದರೆ ಇಷ್ಟೊಂದು ಬರಗಾಲ ಪೀಡಿತ ಆಗಿರ್ತಕ್ಕಂಥ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಬ್ಬ ಎಂ ಪಿ ಆಗಿ ಅವ್ರಿಗೆ ಬರ್ತಕ್ಕಂಥ ಅನುದಾನವನ್ನು ವಾಪಸ್ ಕಳಿಸಿದ್ದಾರೆ ಅಂದರೆ ಇದಕ್ಕಿಂತ ದೊಡ್ಡ ಶುದ್ಧ ತಪ್ಪು ಇನ್ನೊಂದಿಲ್ಲ ಅಂತಕ್ಕಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬಚ್ಚೇಗೌಡರು ಶ್ರೀರಕ್ಷೆ ಅನ್ನೋದು ಬಾ ಕಳೆದ ಬಾರಿ ಬಹಳ ಅಂತರದಿಂದ ಸೋತರು ಅನ್ನೋದು ಒಂದು ಅನುಕಂಪ. ಮತ್ತು ಕಂಪೇರ್ ಮೊಯ್ಲಿ, ಕಂಪೇರ್ ಮಾಡಿ, compare Moily is a better. ಜನರು ಕೈಗೆ ಸಿಗ್ತಾರೆ. ಆಮೇಲೆ ಅವರು ಇಲ್ಲಿನ ಸ್ಥಳೀಯರು ಅನ್ನೋದು ಒಂದು, ಇಲ್ಲಿನ ಸ್ಥಳೀಯರು. ಹಾಗಂತ ಏನು ಇವರು ಮುಖ್ಯಮಂತ್ರಿಗಳಾಗಿದ್ದರು, ಅವ್ರು ಹೊರಗಡೆ ಅವ್ರು ನಿಲ್ಲಬಾರ್ದು ಅಂತೇನಿಲ್ಲ, ನಿಂತಿದ್ದಾರೆ. ಅವರು ಎರಡು ಬಾರಿ ಎಂ ಪಿ ಆಗಿದ್ದಾಯಿತು. ಆದರೆ ಈ ಬಾರಿ ಬಚ್ಚೇಗೌಡರಿಗೆ ಜನ ಓಟ್ ಕೊಟ್ಟೇ ಕೊಡ್ತಾರೆ. ಬಚ್ಚೇಗೌಡರು ಎಲ್ಲೋದ್ರೂ ಹೇಳ್ತಿದ್ದಾರೆ ಇದು ನನ್ನ ಕೊನೆಯ ಹೋರಾಟ ಅಂತ. ಅದು ನಿಜ. ಅವರು ಇದು ನನ್ನ ಲಾಸ್ಟ್ ಎಲೆಕ್ಷನ್ ಅನ್ನೋದು ಸ್ಪಷ್ಟಪಡಿಸಿದ್ದಾರೆ. ಯಾಕಂದ್ರೆ ಅಸೆಂಬ್ಲಿಗೆಲ್ಲ ಅವ್ರ ಮಗನ್ನೇ ತಂದ್ರು ಅವರು. ಈ ಬಚ್ಚೇಗೌಡ್ರಿಗೆ ಇಲ್ಲಿ ನಿಲ್ಲೇಬೇಕು ಅಂತ ಇರಲಿಲ್ಲ. ಪಕ್ಷ ನಿರ್ಣಯ ಮಾಡಿ ಬಚ್ಚೇಗೌಡ್ರನ್ನ ಅವರನ್ನು ಕೇಳ್ದೇನೆ ಅನೌನ್ಸ್ ಮಾಡಿಬಿಟ್ರು. ಅವರು ನ್ಯಾಷನಲ್ ಪಾರ್ಟಿಯ ಒಂದು ಆದೇಶವನ್ನು ಒಪ್ಕೊಳ್ಬೇಕು ಅನ್ನೋ ಕಾರಣದಿಂದ ಬಚ್ಚೇಗೌಡರು ಫೀಲ್ಡಿಗೆ ಬಂದರು. ಅವ್ರ ಗೆಲುವಿಗೆ ಶ್ರಮ ಹಾಕ್ತಾ ಇದ್ದಾರೆ ಜನ, ನಾವೆಲ್ಲ ಸೇರಿ ಕಾರ್ಯಕರ್ತರು. ಅವ್ರ ಗೆಲುವು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಕ್ಕೆ ಮೊಯ್ಲಿಯವರಿಂದ ಸಾಧ್ಯ ಇಲ್ಲ.